Andhara vadhyagosti YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ರವಿರಾಜ್ ಮಾಡುವ ನಮಸ್ಕಾರಗಳು. ನೀವಿನ್ನು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ದ್ವಾರಕ ಗುಜರಾತ್ ರಾಜ್ಯದಲ್ಲಿರುವ ಒಂದು ಯಾತ್ರಾ ಸ್ಥಳ. ಶ್ರೀಕೃಷ್ಣ ಭಕ್ತರನ್ನು ಇದು ಇಂದಿಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಕರ್ಷಿಸುತ್ತಿದೆ. ಯಾದವರೊಂದಿಗೆ ತಾನು ವಾಸವಾಗಿದ್ದ ಮಧುರಾಪುರಿಯನ್ನು ಜರಾಸಂಧ ಹಾಳುಗೆಡಹಿದ ಬಳಿಕ ಶ್ರೀಕೃಷ್ಣ ಸಮುದ್ರ ಮಧ್ಯದಲ್ಲಿ ದೇವಶಿಲ್ಪಿಯಾದ ವಿಶ್ವಕರ್ಮನಿಂದ ತನಗಾಗಿ ರಚಿಸಿಕೊಂಡ ಊರು ದ್ವಾರಾವತಿ ಎಂಬುದು ಇದರ ನಾಮಾಂತರ. ಹಿಂದೆ ಇದೇ ಸ್ಥಳದಲ್ಲಿ ಕುಶಸ್ಥಲಿ ಎಂಬ ನಗರವಿತ್ತು. ಅಲ್ಲಿ ಶ್ರೀರಾಮನ ಮಗ ಕುಶನು, ಅನಂತರ ಶರ್ಯಾತಿ ರಾಜನ ಮೊಮ್ಮಗ ರೇವತನೆಂಬುವನು ಬಹಳ ಕಾಲ ರಾಜ್ಯಭಾರ ಮಾಡಿದರು. ಈ ಮಹಾನಗರಕ್ಕೆ 50 ಪ್ರವೇಶ ದ್ವಾರಗಳು, 8 ರಾಜಮಾರ್ಗಗಳು, 16 ಚೌಕಗಳು ಇದ್ದವು. ಮುಖ್ಯ ದ್ವಾರದ ಹೆಸರು ವರ್ಧಮಾನ. ಇದರ ಉದ್ದ 12 ಯೋಜನ, ಅಗಲ 8 ಯೋಜನ. ಪರಿಮಾಣದಲ್ಲಿ ಉಪನಿವೇಶ ದ್ವಾರಕೆಯ ಎರಡರಷ್ಟಿತ್ತೆಂದು, ಇದರ ಭವನಗಳನ್ನು ಸ್ವರ್ಣವಜ್ರ ವೈಡೂರ್ಯ ಮುತ್ತು ಪಚ್ಚೆ ರತ್ನ ಹಾಗೂ ಅಮೃತಶಿಲೆಗಳಿಂದ ನಿರ್ಮಿಸಿದ್ದರೆಂದು, ಶ್ರೀಕೃಷ್ಣನ ಅರಮನೆಯೇ 4 ಯೋಜನ ಉದ್ದ ಮತ್ತು 4 ಯೋಜನ ಅಗಲದ ನಿವೇಶನದಲ್ಲಿ ನಿರ್ಮಿಸಲಾಗಿತ್ತೆಂದು ತಿಳಿದುಬರುತ್ತದೆ. ಶ್ರೀಕೃಷ್ಣ ತನ್ನ ಮಡದಿಯರಿಗಾಗಿ ಅಂದರೆ ರುಕ್ಮಿಣಿಗಾಗಿ ಶೀತಮಾನ್, ಸುಕೇಶಿಗಾಗಿ ಮೇರು, ಸುಪ್ರಭೆ ಎಂಬುವಳಿಗಾಗಿ ಪದ್ಮಕುಟ, ಲಕ್ಷಣ ಎಂಬುವಳಿಗಾಗಿ ಸೂರ್ಯಪ್ರಭ, ಸುಮಿತ್ರ ವಿಜಯಗಾಗಿ ಹರಿ ಎಂಬ ಪ್ರತ್ಯೇಕ ಅರಮನೆಗಳನ್ನು ಕಟ್ಟಿಸಿದ. ಉಪಸ್ಥಾನ ಗೃಹ ಎಂಬುದು ಅತಿಥಿಗೃಹ. ಸತ್ಯಭಾಮೆ ಮತ್ತು ಜಾಂಬವತಿಯರ ಭವನಗಳು ಈ ಎಲ್ಲ ಕಟ್ಟಡಗಳಿಗಿಂತಲೂ ಹೆಚ್ಚು ಭವ್ಯವಾಗಿದ್ದವು. ದ್ವಾರಕ ನಗರವನ್ನು ಕುಬೇರನ ಅಲಕಾಪುರಿಗೆ ಹೋಲಿಸುತ್ತಾರೆ. ಮಹಾಭಾರತದ ಸಭಾಪರ್ವದಲ್ಲಿಯೂ ಮಾಗನ ಶಿಶುಪಾಲ ವಧೆಯ ಮೂರನೆಯ ಸರ್ಗದಲ್ಲಿಯೂ ಇದರ ವರ್ಣನೆ ಬರುತ್ತದೆ. ಶ್ರೀಕೃಷ್ಣನ ನಿರ್ಯಾಣಾಂತರ ಅವನ ಅರಮನೆಯೊಂದನ್ನು ಬಿಟ್ಟು ಉಳಿದ ದ್ವಾರಕಾ ನಗರವೆಲ್ಲ ಸಮುದ್ರದಲ್ಲಿ ಮುಳುಗಿ ಹೋಯಿತೆಂದು ಹೇಳಲಾಗಿದೆ. ಅನಂತರ ಶ್ರೀಕೃಷ್ಣನ ಅರಮನೆ ಇದ್ದ ಜಾಗದಲ್ಲಿ ವಜ್ರನಾಭನೆಂಬ ದೊರೆ ರಣಥೋಡಜಿ ಎಂಬ ಶ್ರೀಕೃಷ್ಣನ ಮೂಲ ಮಂದಿರವನ್ನು ನಿರ್ಮಿಸಿದನೆಂದು ಹೇಳುತ್ತಾರೆ. ಜೈ ಶ್ರೀರಾಮ್. ಶ್ರೀ ಕೃಷ್ಣಾರ್ಪಣಮಸ್ತು. ಆಧ್ಯಾತ್ಮಿಕ ಕಥೆಗಳು. ಸರ್ವೇ ಜನಃ ಸುಖಿನೋ ಭವಂತು. ಲೋಕ ಸಮಸ್ತ ಸುಖಿನೋ ಭವಂತು.